Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ನಿನ್ನೆ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಪ್ತಗಿರಿ ಪ್ರೌಢಶಾಲೆ ಬೀದರ್, ಈ ಶಾಲೆಯ ನಾಲ್ಕು ಮಕ್ಕಳು ವಿದ್ಯಾರ್ಥಿಗಳು ಕಾಣೆಯಾಗಿರುವುದು ಗಂಭೀರವಾದ ವಿಷಯ. ಹಾಗಾಗಿ ಈ ಗ್ರೂಪ್ನಲ್ಲಿರುವ ಎಲ್ಲರೂ ಈ ನಾಲ್ಕು ಜನ ವಿದ್ಯಾರ್ಥಿಗಳ ಫೋಟೋ ಸಮೇತ ತಮ್ಮ ತಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೆ ತಪ್ಪದೇ ಶೇರ್ ಮಾಡಿ. ಈ ವಿದ್ಯಾರ್ಥಿಗಳು ಸಿಗುವವರೆಗೆ ನಾವೆಲ್ಲರೂ ಪ್ರತಿದಿನ ಮೇಲೆ ತಿಳಿಸಿರುವ ಗ್ರೂಪ್ಗಳಿಗೆ ಶೇರ್ ಮಾಡಬೇಕೆಂದು ವಿನಂತಿ. ಗಾಳೆಪ್ಪ ಲಾದಾಕ್, ಭೀಮ್ ಆರ್ಮಿ ಜಿಲ್ಲಾ ಗೌರವ ಅಧ್ಯಕ್ಷ, ಬೀದರ್. ಕಾಣೆಯಾದ ವಿದ್ಯಾರ್ಥಿಗಳು ತಮಗೆ ಸಿಕ್ಕಿದಲ್ಲಿ ಈ ನಂಬರಿಗೆ ಕರೆ ಮಾಡಿ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಮೂರು ನಾಲ್ಕು ನಾಲ್ಕು ಆರು ಅಥವಾ ಒಂಬತ್ತು ಏಳು ನಾಲ್ಕು ಎರಡು ಮೂರು ಒಂದು ಆರು ಒಂದು ನಾಲ್ಕು ಒಂದು.
ಬೀದರ್ ಜಿಲ್ಲೆಯಲ್ಲಿರುವ ಸಪ್ತಗಿರಿ ಪ್ರೌಢಶಾಲೆಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಕಾಣೆಯಾಗಿರುತ್ತಾರೆ. ಈ ಕುರಿತು ನಗರದ ನ್ಯೂಟನ್ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುತ್ತದೆ. ತಂದೆ ತಾಯಿಯವರು ಭಯಭೀತರಾಗಿದ್ದಾರೆ. ಆದ ಕಾರಣದಿಂದ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಪ್ರಸಾರವಾಗಿ ಆ ಮಕ್ಕಳು ಆ ತಂದೆ ತಾಯಿಯ ಪೋಷಕರಿಗೆ ಸಿಗುವಂಥ ಕೆಲಸ ಮಾಡಲು ನಾವು ಕೂಡ ಪ್ರಯತ್ನ ಮಾಡುತ್ತಿದ್ದೇವೆ. ಆ ಮಕ್ಕಳ ಹೆಸರು ಪ್ರದೀಪ್, ತಂದೆ ರಾಜ್ಕುಮಾರ್, ವಯಸ್ಸು ಹದಿನಾಲ್ಕು, ವಿದ್ಯಾರ್ಥಿ, ವಿಳಾಸ ನಂದಿ ಕಾಲನಿ, ಬೀದರ್. ಎರಡನೇದು ಆದಿತ್ಯ, ತಂದೆ ಶಿವಶರಣಪ್ಪ, ವಯಸ್ಸು ಹದಿನಾಲ್ಕು, ವಿಳಾಸ ಗುಂಪ, ಬೀದರ್. ಧೀರಜ್, ತಂದೆ ನಾಗಶೆಟ್ಟಿ, ವಯಸ್ಸು ಹದಿನಾಲ್ಕು, ವಿಳಾಸ ಹಳೆ ಆದರ್ಶ್ ಕಾಲನಿ, ಬೀದರ್. ನಾಲ್ಕನೇದು ಓಂ, ತಂದೆ ಆದರ್ಶ್, ವಯಸ್ಸು ಹದಿನಾಲ್ಕು, ವಿಳಾಸ ಲಾಡಗೇರಿ, ಬೀದರ್. ಈ ನಾಲ್ಕು ವಿದ್ಯಾರ್ಥಿಗಳು ಶಾಲೆಯ ಮಧ್ಯಾಹ್ನದ ಊಟದ ಟೈಮಿಗೆ ಬಿಟ್ಟಾಗ ಮಕ್ಕಳು ಊಟ ಮಾಡಲು ಎಲ್ಲ ಮಕ್ಕಳು ಹೊರಗಡೆ ಬಂದಾಗ ಆ ಮಕ್ಕಳು ಶಾಲೆ ಬಿಟ್ಟು ಕಾಣೆಯಾಗಿದ್ದಾರೆ ಎಂದು ಈ ಈಗಾಗಲೇ ನಗರದ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೋಷಕರ ಒಂದು ಆ ಮಕ್ಕಳು ಎಲ್ಲೇ ಇದ್ದರೂ ಕೂಡ ಆ ಪೋಷಕರಿಗೆ ಸಿಗುವಂಥ ಕೆಲಸ ಬೀದರ್ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ಮತ್ತು ನಾವು ಎಲ್ಲರೂ ಕೂಡ ಕೈ ಜೋಡಿಸಿ ಆ ಮಕ್ಕಳ ಪೋಷಕರಿಗೆ ಸಿಗುವವರೆಗೂ ನಮ್ಮ ಪ್ರಯತ್ನ ಹೀಗೆ ಮುಂದುವರಿಸೋಣ ಎಂದು ನಾನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡಿಕೊಂಡು ಈ ಮಕ್ಕಳು ಆ ಪೋಷಕರು ಸಿಗುವವರೆಗೂ ತಮ್ಮ ಪ್ರಚಾರ ಪ್ರಸಾರ ಮಾಡಿ ಆ ಪೋಷಕರಿಗೆ ಆ ಮಕ್ಕಳು ಸಿಗುವವರೆಗೂ ಪ್ರಯತ್ನ ಮಾಡೋಣ ಎನ್ನುತ್ತಾ ನಾನು ಭೀಮ್ ಆರ್ಮಿ ಕೆ ಭೀಮ್ ಆರ್ಮಿ ಗಾಳಪ್ಪ ಲಾದಾಕರ್ ಹಾರುಗೇರಿ ಜಿಲ್ಲಾ ಗೌರವಾಧ್ಯಕ್ಷನಾಗಿದ್ದು, ನನ್ನ ದೂರವಾಣಿ ಸಂಖ್ಯೆ nine seven four two three one six one four one. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಳಕಳಿಯ ವಿನಂತಿ, ಮಕ್ಕಳು ಸಿಗುವವರೆಗೆ ಎಲ್ಲರೂ ಪ್ರಯತ್ನ ಪಡೋಣ. ಮಕ್ಕಳು ಆ ತಂದೆ ತಾಯಿಗೆ ಸಿಗಲಿ, ಆ ಮಕ್ಕಳು ಯೋಗಕ್ಷೇಮದಿಂದ ಮರಳಿ ನಮ್ಮ ಆ ತಾಯಿ ತಂದೆಯ ಮರಳಿ ಗೂಡಿಗೆ ಸೇರಲಿ ಎಂದು ನಾನು ಪ್ರಾರ್ಥನೆ ಸಲ್ಲಿಸುತ್ತೇನೆ. ನಮಸ್ಕಾರ ಬಂಧುಗಳೇ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.